ಡಾಕ್ಟರ್ ಕೆ ಸುಧಾಕರ್ ಅವರ ಒಂದು ಅಭಿವೃದ್ಧಿ ಹರಿಕಾರ ಅಂತೇಳಿ ಅವರು ಕ್ಷೇತ್ರಾದ್ಯಂತ ಹೆಂಗೆ ಹೆಸರು ಮಾಡಿದ್ರು, ಹಾಗೆ ನಮ್ಮ ಚಿಕ್ಕಬಳ್ಳಾಪುರದ 5ನೇ ವಾರ್ಡಿನಲ್ಲಿ ಚಿಕ್ಕಬಳ್ಳಾಪುರ ನಗರಸಭೆ ಉಪಾಧ್ಯಕ್ಷರಾದ ಜೆ ನಾಗರಾಜ್ರವ್ರಿಗೆ ನಮ್ಮ ವಾರ್ಡಿನ ಜನತೆಯ ಪರವಾಗಿ ಮೊದಲು ಕೃತಜ್ಞತೆಗಳು ಹೇಳ್ತೇವೆ.
ನಾವು ಮೊದಲು ಒಂದು ರೀತಿ ಕಾರ್ಮಿಕರ ಥರ ಬಂದು ಆಮೇಲೆ ರಾಜರ ಥರ ಆಗೋದನ್ನ ಯಾರೂ ಮಾಡಬಾರ್ದು.
ನಮ್ಮ ನಾಗರಾಜ್ ಅವರು ಕೌನ್ಸಿಲರ್ ಆದಮೇಲೆ, ಕಾರ್ಪೊರೇಟ್ ಆದಮೇಲೆ ನಮ್ಮ ವಾರ್ಡ್ ಭಾಳ ಇಂಪ್ರೂವ್ ಆಗ್ತಾಯಿದೆ.
ಕೆಲಸ ಹೇಳಿರುವಂಥ ಕೆಲಸ ನಾವು ಮಾಡಿಸಿದಾಗ ನಮಗೆ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಯಾಕೆ
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಗೋವಿಂದಸ್ವಾಮಿ, ಚಿಕ್ಕಬಳ್ಳಾಪುರ 5ನೇ ವಾರ್ಡು. ಚಿಕ್ಕಬಳ್ಳಾಪುರದ ಇತಿಹಾಸದಲ್ಲಿ 5ನೇ ವಾರ್ಡು ಅಂತೇಳಿ ಆಗಿ ಮೊದಲು 6 ಇತ್ತು, 2 ಇತ್ತು, ಇವೆಲ್ಲ ಆದಮೇಲೆ 5ನೇ ವಾರ್ಡಿಗೆ ಬಂದಿದೆ. ಆದರೂ ಅಭಿವೃದ್ಧಿ ಆಗಿರೋದು ಇದರಲ್ಲೇ, ಇದೇ ವಾರ್ಡಲ್ಲೇ. ಇದೇ ವಾರ್ಡ್ ಆದಮೇಲೆ ನಮ್ಮ ನಾಗರಾಜ್ ಅವರು ಕೌನ್ಸಿಲರ್ ಆದಮೇಲೆ, ಕಾರ್ಪೊರೇಟ್ ಆದಮೇಲೆ ನಮ್ಮ ವಾರ್ಡ್ ಭಾಳ ಇಂಪ್ರೂವ್ ಆಗ್ತಾಯಿದೆ. ಒಳ್ಳೆ ರಸ್ತೆಗಳಾಗಿದೆ, ಚರಂಡಿಗಳಾಗಿದೆ, ಎಲ್ಲ ಉನ್ನತವಾದ ಮಟ್ಟದಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಇದು ನಮಗೆ ಪ್ರಶಂಸನೀಯ. ಅವ್ರು ಕೊಡ್ತಕ್ಕಂಥ ಗೌರವ ಮತ್ತು ಮುಂದೇನು ಇದೇ ರೀತಿ ಮಾಡಲಿ ಅಂತೇಳಿ ಅವ್ರನ್ನ ಅಭಿನಂದಿಸುತ್ತೇನೆ. ಮೊದಲೇನು ರೋಡ್ಗಳಂತಿತ್ತು ಅಷ್ಟೇ ಹೆಸರು, ಮಧ್ಯೆ ಮಧ್ಯೆ ಇದು ಕಾಂಕ್ರೀಟ್ ರೋಡ್ ಆಗಿರೋದ್ರಿಂದ ಭಾಳ ಉತ್ತಮವಾಗಿದೆ. ಭಾಳಷ್ಟು ದಿನ ಸುಭಿಕ್ಷವಾಗಿ ಇರುತ್ತಿದ್ದು ರೋಡು.
ನನ್ನ ಹೆಸರು ಮಧು ಅಂತ, ಚಿಕ್ಕಬಳ್ಳಾಪುರದ 5ನೇ ವಾರ್ಡಿನ ನಿವಾಸಿ. ಮೊದಲು ಈ ವಾರ್ಡ್ನಲ್ಲಿ ರಾತ್ರಿ 8 ಗಂಟೆ ಆಯ್ತಂದರೆ ಓಡಾಡೋದಕ್ಕೆ ಭಯ ಆಗ್ತಾಯಿತ್ತು. ಅದಾದ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ಆಗಿನ ಶಾಸಕರು ಹಾಗೂ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಒಂದು ಅಭಿವೃದ್ಧಿ ಹರಿಕಾರ ಅಂತೇಳಿ ಅವರು ಕ್ಷೇತ್ರಾದ್ಯಂತ ಹೆಂಗೆ ಹೆಸರು ಮಾಡಿದ್ರು, ಹಾಗೆ ನಮ್ಮ ಚಿಕ್ಕಬಳ್ಳಾಪುರದ 5ನೇ ವಾರ್ಡಿನಲ್ಲಿ ನಮ್ಮ ಮೂಲಭೂತ ಸೌಕರ್ಯಗಳು ಜನಗಳಿಗೆ ಏನೇನು ಅನುಕೂಲ ಆಗಬೇಕು ಅದನ್ನೆಲ್ಲ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ನಗರಸಭಾ ಸದಸ್ಯರು ಹಾಗೂ ಉಪಾಧ್ಯಕ್ಷರು, ಚಿಕ್ಕಬಳ್ಳಾಪುರ ನಗರಸಭೆ ಉಪಾಧ್ಯಕ್ಷರಾದ ಜೆ ನಾಗರಾಜ್ರವ್ರಿಗೆ ನಮ್ಮ ವಾರ್ಡಿನ ಜನತೆಯ ಪರವಾಗಿ ಮೊದಲು ಕೃತಜ್ಞತೆಗಳು ಹೇಳ್ತೇವೆ. ಒಳ್ಳೆ ನೀರಿನ ಬೋರ್ವೆಲ್ಗಳಾಗಲಿ, ಒಂದು ಲೈಟಿಂಗ್ ಆಗಲಿ, ಈಗ ಮೋರಿಗಳು ಎಲ್ಲನೂ ಮಾಡಿದ್ದಾರೆ. ನಮ್ಮ ವಾರ್ಡ್ನಲ್ಲಿ ಒಂದು 99 ಭಾಗ ಎಲ್ಲ ಸಂಪೂರ್ಣವಾಗಿ ಕೆಲಸಗಳು ಮುಗಿದಿದೆ. ಮುಂದಿನ ಬರ್ತಕ್ಕಂಥ ಇನ್ನೇನು 2 ತಿಂಗಳಿಗೆ ನಗರಸಭೆ ಚುನಾವಣೆ ಬರ್ತದೆ. ನಮ್ಮ ವಾರ್ಡ್ನಲ್ಲಿ ಮತ್ತೇನು ಅವರೇನೆ ಇಲ್ಲಿ ಜೈಬೇರಿ ಬಾರಿಸ್ತಾರೆ. ಜೈಬೇರಿ ನಾವೆಲ್ಲ ಅವ್ರೊಟ್ಟಿಗೆ ಇರ್ತೇವೆ. ಯಾಕೆ ಅಂತ ಹೇಳಿದ್ರೆ ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಅವರು ಬರೀ ಒಂದು ವಾರ್ಡಿಗೆ ಸೀಮಿತವಾಗಿ ನಗರಸಭೆ ಉಪಾಧ್ಯಕ್ಷರಾಗಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಾಗ್ತಾ ಇದೆ, ವಾರ್ಡ್ಗಳೆಲ್ಲ 31 ವಾರ್ಡ್ಗಳಲ್ಲೂ ಅವ್ರು ಹೋರಾಡಿ ಸುಮಾರು ಹಲವಾರು ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಆಶ್ರಯ ಕಮಿಟಿ ಅನ್ಶಿವಮ್ನವ್ರು ಕೊಟ್ಟಿರ್ತಕ್ಕಂಥ ಸೈಟ್ಗಳ ವಿಚಾರದಲ್ಲಿ ಅಲ್ಲಿ ರಸ್ತೆಗಳಿರಲಿಲ್ಲ, ಮೂಲಭೂತ ಸೌಕರ್ಯಗಳಿರಲಿಲ್ಲ. ಅಲ್ಲಿನ ಕೂಲಿ ಕಾರ್ಮಿಕರಿಗೆ ಅಲ್ಲಿ ಹಂಚಿರ್ತಕ್ಕಂಥ ಬಡಬಗ್ಗರಿಗೆ ಹಂಚಿರುವಂಥ ಸೈಟ್ಗಳಲ್ಲಿ ಹೋಗಿ ಅವರು ಜೆ ನಾಗರಾಜ್ ಅವರು ಅವರಿಗೆಲ್ಲ ಮೂಲಭೂತ ಸೌಕರ್ಯಗಳು ಕೊಡಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅಂಥೇಳಿ ಈ ವಾರ್ಡಿನ ಜನತೆ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಕೃತಜ್ಞತೆಗಳು ಹೇಳಲಿಕ್ಕೆ ಬಯಸ್ತೇನೆ.
ನಮಸ್ಕಾರ. ಚಿಕ್ಕಬಳ್ಳಾಪುರದ 31 ವಾರ್ಡಲ್ಲಿ ಅಭಿವೃದ್ಧಿ ಪರ್ವ ನಿರಂತರವಾಗಿ ಕೆಲಸಗಳು ನಡೀತಾ ಇದೆ. ನಾಗರಿಕರು ಚುನಾವಣೆ ಪೂರ್ವದಲ್ಲಿ ಎಲೆಕ್ಟೆಡ್ ಆಗುವಂಥ ಬಾಡಿ ಕೌನ್ಸಿಲರ್ಸ್ ಏನು ಮಾತು ಕೊಟ್ಟಿರ್ತಾರೆ ಅದರಂತೆ ಪ್ರತಿಯೊಂದು ವಾರ್ಡಲ್ಲೂ ಕೂಡ 31 ನಗರಸಭಾ ಸದಸ್ಯರುಗಳು ಕೂಡ ಹೆಚ್ಚಿನ ರೀತಿಯಲ್ಲಿ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಚರಂಡಿ ಕಾಮಗಾರಿ, ರಸ್ತೆ ಕಾಮಗಾರಿ, ಮೂಲಭೂತ ಸೌಕರ್ಯಗಳ ಕಾಮಗಾರಿ, ಎಲ್ಲಿ ಸಮಸ್ಯೆ ಹೇಳ್ತಾರೋ ಅಲ್ಲಿ ಸ್ಪಂದಿಸುವಂಥ ಕೆಲಸ ಆಗಿ ಕೆಲಸಗಳಾಗ್ತಾ ಇದೆ. ಅದೇ ರೀತಿ ಚಿಕ್ಕಬಳ್ಳಾಪುರ ನಗರದಲ್ಲಿ ನಾಗರಿಕರು ಕೂಡ ಸಹಕರಿಸ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಸ್ವಚ್ಛ ನಗರ ಆಗಬೇಕು, ಸುಂದರ ನಗರ ಆಗಬೇಕು. ಇದು ಇವತ್ತು ಪ್ರವಾಸಿ ತಾಣ ಆಗಿ ಬೆಳೀತಾ ಇದೆ. ಆದ್ದರಿಂದ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಯೊಬ್ಬರು ಕೂಡ ಸಹಕರಿಸ್ತಾ ಇರೋದ್ರಿಂದ ನಾವು ಯಶಸ್ಸು ಕಾಣಲಿಕ್ಕೆ ಅನುವಾಗಿದೆ. ಅದೇ ರೀತಿ ನಮ್ಮ ತಿಮ್ಮಪ್ಪ ಬಡಾವಣೆಯಲ್ಲಿ ನಾವು ಚುನಾವಣೆ ಪೂರ್ವದಲ್ಲಿ ಏನು ಮಾತು ಕೊಟ್ಟಿದ್ವಿ ಅದು ಪ್ರತಿ ಕ್ಷಣ ನೆನಪಾಗ್ತಾ ಇರುತ್ತೆ. ಅದರಿಂದ ಏನು ರಸ್ತೆಗಳು ಮತ್ತು ಚರಂಡಿಗಳು, ಮೂಲಭೂತ ಸೌಕರ್ಯಗಳ ಬಗ್ಗೆ, ಅದೇ ರೀತಿ ವಾಟರ್ ಪ್ರಾಬ್ಲಮ್ ಇತ್ತು, ಲೈಟ್ಸ್ ಪ್ರಾಬ್ಲಮ್ ಇತ್ತು, ಆ ಪ್ರತಿಯೊಂದು ಕೂಡ ಹೆಚ್ಚು ಸಮಯ ಅದರಿಗೆ ಕೊಟ್ಟು ಕೂಡ ಈ ದಿನ ರಸ್ತೆಗಳು ಮತ್ತು ಇದು ಚರಂಡಿ ಕಾಮಗಾರಿಗಳು, ಅದೇ ರೀತಿ ಮೊನ್ನೆ ತಾನೇ ಒಂದು ಕೊಳವೆ ಬಾವಿ ಸಕ್ಸಸ್ ಆಗಿದೆ. ಇನ್ನೇನು ವಾರದಲ್ಲಿ ಎಲ್ಲ ಮನೆಗಳಿಗೂ ನೀರು ತಲುಪಿಸುವಂಥ ಕೆಲಸ ಆಗುತ್ತೆ. ನಿಜವಾಗ್ಲೂ ಪ್ರತಿಯೊಂದು ಕೆಲಸ ಹೇಳಿರೋಂಥ ಕೆಲಸ ನಾವು ಮಾಡಿಸಿದಾಗ ನಮಗೆ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಯಾಕಂತ ಹೇಳಿದ್ರೆ ಈಗ ತಾನೇ ನಮ್ಮ ಗೋವಿಂದ ಸ್ವಾಮಿ ಸಾರು ನಾಲ್ಕು ಮಾತು ಹೇಳಿದ್ರು, ಮಧು ಅಣ್ಣ ಸರ್ ನಾಲ್ಕು ಮಾತು ಹೇಳಿದ್ರು. ನಾವು ಮಾಡಿ ಮರ್ತಿರ್ತಕ್ಕಂಥ ಕೆಲಸಗಳು ನೆನಪು ಮಾಡಿದಾಗ ಬಹಳ ಖುಷಿ ಆಗುತ್ತೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ತಗೊಂಡು ನಗರ ಒಂದು ಸ್ವಚ್ಛ ನಗರ, ಸುಂದರ ನಗರ ಆಗೋದಕ್ಕೆ ಪ್ರತಿಯೊಬ್ಬರು ಪಣ ತೊಟ್ಟಬೇಕು, ನಾಗರಿಕರು ಮತ್ತು ಜನಪ್ರತಿನಿಧಿಗಳಂತೇಳಿ ಕೇಳ್ತೀನಿ ಸರ್. ನಿಜವಾಗ್ಲೂ ಅವರ ಒಂದು ಆ ಒಂದು ಮಾತಿಗೆ ಬಹಳ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಮಾತು ಕೊಟ್ಟಿದ್ದಾಗ ನಾವು ನಡ್ಕೊಂಡಿದ್ರೆ ನಾವೆಲ್ಲಿದ್ರೂ ಕೂಡ ನಾವು ಆಯ್ಕೆ ಮಾಡ್ತಾರೆ. ಕಾರಣ, ಚುನಾವಣೆ ಪೂರ್ವದಲ್ಲಿ ಹೇಳಿರೋ ಮಾತು ತಿರುಗಿ ನಾವು ಚುನಾವಣೆ ಆದ್ಮೇಲೆ ನಡ್ಕೊಂಡಿರಾ, ನಾವು ಮೊದಲು ಒಂದು ರೀತಿ ಕಾರ್ಮಿಕರ ತರ ಬಂದು ಆಮೇಲೆ ರಾಜರ ತರ ಆಗೋದನ್ನ ಯಾರೂ ಮಾಡಬಾರ್ದು. ಅದರಿಂದ ಆ ರೀತಿ ರಾಜರ ತರ ಮಾಡಿದವ್ರನ್ನ ಅವರೇ ಮತ ಕೊಡ್ದಿರ ವಾಪಸ್ ಕಳಿಸ್ತಾರೆ. ಕರೆಕ್ಟಾಗಿ ಕೆಲಸ ಮಾಡಿರೋರ್ನ ಅವರೇ ಆಯ್ಕೆ ಮಾಡ್ತಾರೆ. ಅದರಿಂದ ನಾಗರಿಕರು ಯಾವತ್ತಿದ್ರೂ ಕೂಡ ಬಹಳ ಬುದ್ಧಿವಂತರು, ಪ್ರತಿಯೊಂದನ್ನು ಆಲಿಸ್ತಾರೆ. ಯಾರು ಅವ್ರ ಮೈಂಡ್ ಸೆಟ್ನ ತಾಳೆ ಮಾಡೋಕ್ಕಾಗೋದಿಲ್ಲ. ಅವರ ಒಂದು ಏನು ತೀರ್ಮಾನ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಬಹಳಷ್ಟು ಜನ ಗೆಲ್ಬೇಕಾಗಿರೋರು ಸೋಲ್ತಾರೆ ಅಂತ ಹೇಳಿದ್ರೆ ಅದು ನಾಗರಿಕರು ಯೋಚನೆ ಮಾಡಿ ಮತ ಕೊಡುವಂಥದ್ದಾಗಿರುತ್ತೆ.
ಸರ್, ಅಧ್ಯಕ್ಷರು ಕಳೆದ 10 ದಿನದಿಂದ ಕಾಣಿಸ್ತಾ ಇಲ್ಲ.
ಏನು ಸರ್ ಇದು ಕಾರಣ ಏನು ಮತ್ತು ಯಾವ ರೀತಿ ಆಡಳಿತ ಮಾಡೋಕ್ಕೆ ಆಗುತ್ತೆ ಅಧ್ಯಕ್ಷ ಇಲ್ದಿದ್ರೆ ಅಂತ?
ಸರ್, ಇಲ್ಲಿ ಏನಾಗ್ತಾ ಇದೆ, ಈಗ ತಾನೇ ಮೊನ್ನೆ ತಾನೇ ಒಂದು ಚುನಾವಣೆ ಆಯಿತು, ಯಾವುದು ನಮ್ಮ ಒಂದು ಸ್ಥಾಯಿ ಸಮಿತಿ ಚುನಾವಣೆ ಆಯಿತು. ಅದರಲ್ಲಿ ಕೂಡ ಅವಿರೋಧವಾಗಿ ಸುಬ್ರಹ್ಮಣ್ಯಾಚಾರ್ಯ ಅವರು ಆಯ್ಕೆಯಾಗಿದ್ದಾರೆ. ಮೇ ಬಿ ವರ್ಕ್ ಚೇರ್ಮನ್ ಅಂತ ಹೇಳಿದ್ರೆ ಚಿಕ್ಕಬಳ್ಳಾಪುರ ನಗರದಲ್ಲಿ 80% ಕಂಪ್ಲೀಟ್ ವರ್ಕು ಅವ್ರ ಹ್ಯಾಂಡ್ಗೆ ಬರುತ್ತೆ. ಆಗ ಎಲ್ಲಿ ವರ್ಕ್ ಸಂಬಂಧಪಟ್ಟಿರೋ ಮೂಲಭೂತ ಸೌಕರ್ಯಗಳ ಬಗ್ಗೆ ಚೇರ್ಮನ್ ಇದ್ದಾಗ ಅಧ್ಯಕ್ಷರು ಯಾವ ಕಾರಣದಿಂದ ಮನೆಗೆ ಹೋದ್ರು ಅಂತ ಎಲ್ಲಿ ಎಲ್ಲಿ ಹೋಗಿದ್ರು ಅನ್ನೋದಕ್ಕಿಂತ ಮುಖ್ಯವಾಗಿ ಪ್ರತಿಯೊಂದು ಕೆಲಸ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಆಗ್ತಾ ಇದೆಯಾ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ ಸರ್. ಅಧ್ಯಕ್ಷರು ಮೇ ಬಿ ಇವತ್ತು ಅಥವಾ ನಾಳೆ ಬರ್ಬೋದು ಕೂಡ ನಗರಸಭೆಗೆ ಅನ್ನೋ ನನ್ನ ಭಾವನೆ.